ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಈ ಭಾನುವಾರ ಮಹಾಲಯ ಅಮಾವಾಸ್ಯೆ ಬಂದಿರುವಂತಹದ್ದು, ಅದರ ಜೊತೆಯಲ್ಲಿ ಸೂರ್ಯಗ್ರಹಣ ಬಂದಿರುವಂತಹದ್ದು ನಿಮಗೀಗ ಆಲ್ರೆಡಿ ಎಲ್ರಿಗೂ ಸಿಳ್ ತಿಳಿದಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಒಂದೇ ತಿಂಗಳಲ್ಲಿ ಈ ಬಾರಿ ಚಂದ್ರಗ್ರಹಣ ಕೂಡ ಬಂತು, ಜೊತೆಯಲ್ಲಿ ಸೂರ್ಯಗ್ರಹಣ ಕೂಡ ಬಂದಿದೆ. ಹೀಗಾಗಿ ಪ್ರತಿಯೊಂದು ರಾಶಿಗಳಿಗೂ ಕೂಡ ಈ ಗ್ರಹಣದ ಒಂದು ದೋಷ ಅನ್ನುವಂತಹದ್ದೇನಿದೆ ಎಲ್ರಿಗೂ ಸಹ ಅದು ತಟ್ಟೆ ತಟ್ಟಿರುತ್ತೆ. ಆ ದೋಷಗಳು ಸರಳವಾಗಿ ನೀವು ಏನು ಪರಿಹಾರ ಮಾಡ್ಕೋಬೋದು ಇದಕ್ಕೆ ಅನ್ನುವಂತಹದ್ದಾದರೆ, ಎಲ್ಲರೂ ಸಹ ನಿಮ್ಮ ಮನೆ ದೇವರಿಗೆ ಹೋಗ್ಬಿಟ್ಟು ಈ ಗ್ರಹಣದ ದೋಷ ಏನಿದೆ ಅದು ನಿವಾರಣೆ ಆಗಲಿ ಅಂತ ಹೇಳಿ ಕೇಳಿಕೊಂಡು ಒಂದು ಪೂಜೆ ಮಾಡಿಸ್ಕೊಂಡು ಬನ್ನಿ. ಆಗಾಗ ಮನೆ ದೇವರಿಗೆ ಹೋಗುವಂತಹದ್ದು ಬಹಳ ಒಳ್ಳೆಯದು. ಇನ್ನು ಗ್ರಹಣ ಅನ್ನುವಂತಹದ್ದು ಗೋಚಾರ ಬೆಳಗ್ಗೆ ಎಂಟು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದ ತನಕನೂ ಕೂಡ ಈ ಗ್ರಹಣ ಇದೆ. ಗ್ರಹಣ ಬಂದಿರೋದ್ರಿಂದ ಅವತ್ತಿನ ದಿವಸ ಹಿರಿಯರ ಹಬ್ಬವನ್ನು ಮಾಡಬಹುದಾ ಅಂತೇಳಿ ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ದೀರ. ಗ್ರಹಣ ಬಂದಿರೋದ್ರಿಂದ ನೀವು ಮನೆಯಲ್ಲಿ ಮಹಾಲಯ ಅಮಾವಾಸ್ಯೆ ಕೂಡ ಇರೋದ್ರಿಂದ ಅವತ್ತಿನ ದಿವಸ ಹಬ್ಬ ಮಾಡಬಹುದು. ಬಹಳ ಚೆನ್ನಾಗಿ ಸಲ್ಲುತ್ತೆ. ಗ್ರಹಣ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಸಲ್ಲುತ್ತೆ, ಏನೂ ತಪ್ಪಿಲ್ಲ, ಮಾಡಬಾರ್ದು ಅನ್ನುವಂತಹದ್ದು ಏನಿಲ್ಲ. ಪೋಸ್ಟ್ಮನ್ ಮಾಡ್ಕೋಬೇಡಿ, ಈ ಥರ ಗ್ರಹಣ ಬಂದಿದೆ ಅಂತ ಹೇಳಿ ಪೋಸ್ಟ್ಮನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅವತ್ತಿನ ದಿವಸನೇ ಮಾಡಿ, ಏನು ತೊಂದರೆ ಆಗೋದಿಲ್ಲ. ಇನ್ನು ಹಿರಿಯರ ಪೂಜೆ ಅವತ್ತು ಅವತ್ತಿನ ದಿವಸ ಯಾರೆಲ್ಲ ಹಿರಿಯರ ಪೂಜೆ ಮಾಡ್ತೀರಾ ಅವರು ಎಲ್ಲ ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದು ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ವಾರ ಮಾಡಿ ಹಬ್ಬ ಮಾಡಲಿಕ್ಕೆ ಹೋಗಬೇಡಿ. ಏಕೆಂತಂದರೆ ನೀವೇನೇ ಭಾನುವಾರ ಎಲ್ಲ ತೊಳೆದು ಬಳಿದು ವಾರ ಮಾಡಿ ಪೂಜೆ ಮಾಡಿದ್ರೂ ಗ್ರಹಣ ಇರೋದ್ರಿಂದ ನೀವು ಮತ್ತೆ ಸೋಮವಾರ ಬೆಳಗ್ಗೆ ಪ್ರತಿಯೊಂದನ್ನು ಸಹ ಶುದ್ಧಿ ಮಾಡ್ಕೋಬೇಕಾಗತ್ತೆ. ಹೀಗಾಗಿ ಹಿರಿಯರ ಹಬ್ಬದ ದಿವಸ ನೀವೇನಾದರೂ ಆ ರೀತಿ ವಾರ ಮಾಡಿಬಿಟ್ಟು ಪೂಜೆ ಮಾಡೋದನ್ನು ರೂಢಿ ಮಾಡ್ಕೊಂಡಿದ್ರು ಕೂಡ ಏನು ಅವಶ್ಯಕತೆ ಇಲ್ಲ. ದೇವರಿಗೆ ಅವತ್ತಿನ ದಿವಸ ಒಂದೆಡೆ ಹೂ ಹಾಕಿ ದೇವ್ರ ಮನೆಯಲ್ಲಿ ದೀಪ ಹಚ್ಚಿದ್ರೂ ಕೂಡ ಸಾಕಾಗತ್ತೆ. ವಾರ ಮಾಡಿಬಿಟ್ಟೇನೆ ನಾವು ಹಿರಿಯರ ಕಾರ್ಯ ಮಾಡಬೇಕು ಅಂತ ಏನೂ ಇಲ್ಲ. ಸೋಮವಾರ ಬೆಳಗ್ಗೆ ದೇವ್ರ ಮನೆಯ ಪ್ರತಿಯೊಂದು ದೇವರ ಪಾತ್ರೆಯನ್ನು ತೊಳೆದು ನಾವು ಫೋಟೋಗಳನ್ನು ಎಲ್ಲವನ್ನ ಸಹ ಒರೆಸ್ಕೊಂಡು ಪೂಜೆ ಮಾಡಬೇಕು ಸೋಮವಾರ. ನೀವು ಹಿರಿಯರ ಪೂಜೆ ಮಾಡೋ ಹಾಗಿದ್ರೆ ಹಿರಿಯರ ಪೂಜೆ ಮಾಡೋದಕ್ಕಿಂತ ಎರಡರಿಂದ ಮೂರು ಗಂಟೆ ಮೊದಲು ನೀವು ದೇವ್ರ ಪೂಜೆ ಮುಗಿಸ್ಕೊಂಡಿರಬೇಕು. ಅಂದರೆ ಅಟ್ ಎ ಟೈಮ್ ಏಕಕಾಲದಲ್ಲಿ ನೀವು ದೇವ್ರ ಮನೆಯಲ್ಲೂ ದೀಪ ಹಚ್ಚಿ ನೀವು ಹಿರಿಯರನ್ನು ಏನು ಪೂಜಿಸಿರ್ತೀರಲ್ವ ಅಲ್ಲೂ ಕೂಡ ದೀಪ ಹಚ್ಚಬಾರ್ದು. ನೀವು ಪೂಜೆ ಮಾಡೋದಕ್ಕೆ ಹಿರಿಯರ ಪೂಜೆ ಮಾಡೋದಕ್ಕಿಂತ ಮೊದಲು ಎರಡರಿಂದ ಮೂರು ಗಂಟೆ ಮೊದಲು ದೇವ್ರ ಮನೆ ದೀಪ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಟೂ ಅವರ್ಸ್ ಹುರಿದು ಅದು ನಂದು ಹೋದರೆ ಸಾಕಾಗತ್ತೆ. ಆದಷ್ಟು ದೇವ್ರ ಮನೆಯಲ್ಲಿ ದೀಪ ಉರಿತಿರುವಂತಹದ್ದು ಹಿರಿಯರ ಪೂಜೆ ಮಾಡುವಾಗ ಅಷ್ಟು ಒಳ್ಳೆಯದಲ್ಲ. ಏಕೆಂದರೆ ಹಿರಿಯರು ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ದೈವ ಸಾನ್ನಿಧ್ಯ ಹೆಚ್ಚಾದರೆ ಒಳಗಡೆ ಹಿರಿಯರು ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅನ್ನುವಂತಹದ್ದು. ಅದರ ಜೊತೆಯಲ್ಲಿ ಆವತ್ತಿನ ದಿವಸ ಹೊಸ್ತಿಲನ್ನು ತೊಳೆದು ಅರಿಶಿನ ಕುಂಕುಮ ಇಡುವಂತಹದ್ದು. ಇದು ನಾನು ಹೇಳ್ತಿರುವಂತಹದ್ದು ಹಿರಿಯರ ಪೂಜೆ ಮಾಡುವಂಥವ್ರಿಗೆ, ಮಹಾಲಯ ಅಮಾವಾಸ್ಯೆ ದಿವಸ ಹಿರಿಯರ ಪೂಜೆ ಮಾಡುವಂಥವ್ರಿಗೆ ಹೊಸ್ತಿಲನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಟು ಬಾಗಿಲಿಗೆ ರಂಗೋಲಿ ಬಿಡಬೇಡಿ, ಹೊಸ್ತಿಲ ಮೇಲೆ ರಂಗೋಲಿ ಹಾಕಬೇಡಿ, ಬಾಗಿಲಿಗೆ ಮಾವಿನ ತೋರಣ ಕಟ್ಟುವಂತಹದ್ದು ಮಾಡಬೇಡಿ. ಖಂಡಿತ ನಿಮ್ಮ ಹಿರಿಯರು ಆ ರಂಗೋಲಿ ದಾಟಿ ಒಳಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ. ನೀವಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡುವಂತಹದ್ದು ಅಂದರೆ ಹಿರಿಯರ ಪೂಜೆ ಮಾಡುವಂತಹದ್ದು ಅವ್ರಿಗೆ ಸಲ್ಲಬೇಕು. ನಮ್ಮ ಮನೆ ದೇವರುಗಳು ನಮ್ಮ ಹಿರಿಯರನ್ನು ಅವತ್ತಿನ ದಿವಸ ಒಂದೆರಡು ತಾಸುಗಳ ಕಾಲ ನಮ್ಮ ಮನೆ ಒಳಗಡೆ ಬಿಡ್ತಾರಂತೆ ನಮ್ಮ ಮನೆ ದೇವರುಗಳು. ನೀವು ಹಾಕುವಂತಹ ಧೂಪ ದೀಪ ನೈವೇದ್ಯ ಪ್ರತಿಯೊಂದನ್ನು ಸಹ ಅವರು ನಮ್ಮ ಮನೆ ಒಳಗಡೆ ಬಂದು ಸ್ವೀಕಾರ ಮಾಡಿ ನಿಮಗೆ ಒಳ್ಳೆಯದು ಅಂತ ಹೇಳಿ ಆಶೀರ್ವಾದ ಮಾಡಿ ಅವತ್ತಿನ ದಿವಸ ನಿಮ್ಮ ಪಿತೃಗಳು ಹೋಗ್ತಾರೆ. ಅವ್ರು ಒಳಗಡೆ ಬರುವಾಗಲೇ ನೀವು ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು ಮಾವಿನ ತೋರಣ ಕಟ್ಟಿ ಚೆನ್ನಾಗಿ ದೇವ್ರ ಮನೆ ತುಂಬ ನೀವು ದೀಪ ಹಚ್ಚಿದ್ರೆ ಎಲ್ಲಿಂದ ಬರ್ತಾರೆ? ಹೆದರ್ತಾರೆ. ದೇವರ ಮನೆ ಬಾಗಿಲನ್ನು ನೀವು ಹಿರಿಯರ ಮುಂದೆ ದೀಪ ಹಚ್ಚುವಂತಹ ಸಂದರ್ಭದಲ್ಲಿ ಒಂದು ಅರ್ಧನಾದರೂ ಮುಚ್ಚಿರಬೇಕು ದೇವರ ಮನೆ ಬಾಗಿಲನ್ನು. ಹಿರಿಯರು ಸಂತುಷ್ಟರಾಗಬೇಕು. ನೋಡಿ, ನಾವು ಏನೇ ಪೂಜೆ ಪುನಸ್ಕಾರ ಮಾಡಿದ್ರೂ ಈ ಹಿರಿಯರ ಕಾರ್ಯಗಳನ್ನು ಸರಿಯಾಗಿ ನಡೆಸಿಲ್ಲ ಅಂತಂದರೆ ಯಾವ ದೈವವೂ ಸಹ ವರ ಕೊಟ್ಟು ನಿಮಗೆ ಒಳಿತನ್ನು ಮಾಡಲಿಕ್ಕಾಗೋದಿಲ್ಲ. ಯಾವುದ್ರಲ್ಲೂ ನಿಮಗೆ ಕೈ ಹತ್ತಲ್ಲ, ಬಾಯಿ ಹತ್ತಲ್ಲ, ಮನೆಗೆ ಏಳಿಗೆ ಇರೋದಿಲ್ಲ. ನೀವೆಲ್ಲಿ ದುಡಿತಿದ್ರೂ ಅಲ್ಗಲ್ಗೆ ಆ ರೀತಿ ಆಗುತ್ತೆ. ಹೀಗಾಗಿ ತಪ್ಪದೇ ಪ್ರತಿಯೊಬ್ಬರೂ ಸಹ ನಿಮ್ಮ ಮನೆಯ ಹಿರಿಯರಿಗೆ ಕಾರ್ಯ ಅನ್ನುವಂತಹದ್ದನ್ನು ಮಾಡಬೇಕಾಗತ್ತೆ.
ಗ್ರಹಣದ ದಿವಸ ಇನ್ನು ಹಬ್ಬವನ್ನು ಯಾರೆಲ್ಲ ಮಾಡಲ್ಲ ಅವರು ಮಧ್ಯಾಹ್ನ ಒಂದು ಗಂಟೆ ಕಳೆದ ನಂತರ ತಪ್ಪದೆ ಎಲ್ಲರೂ ಸಹ ತಲೆಗೆ ಸ್ನಾನ ಮಾಡಿ ದೇವರಿಗೆ ಎರಡು ಊದ್ಗಡ್ಡಿಯನ್ನು ಹಚ್ಚಿ. ಗ್ರಹಣದ ಸಮಯದಲ್ಲಿ ಆದಷ್ಟು ಅನ್ನ ಆಹಾರವನ್ನು ಬಳಸಬೇಡಿ. ತಿನ್ನಲೇಬಾರ್ದು ಅಂತೇನಿಲ್ಲ. ಚಂದ್ರಗ್ರಹಣದ ಸಮಯದಲ್ಲಿ ನಾವು ಕಟ್ಟುನಿಟ್ಟಾಗಿರ್ತೀವಲ್ಲ ಆಹಾರದ ವಿಷಯದಲ್ಲಿ, ಅಷ್ಟೇನು ಕಟ್ಟುನಿಟ್ಟಾಗಿ ಇರುವಂತಹ ಅಗತ್ಯ ಇಲ್ಲ. ಆದರೆ ತಿಂದಿಲ್ದಿದ್ರೆ ಒಳ್ಳೆಯದು. ಹಬ್ಬ ಮಾಡುವಂತಹವರು ಆದಸ್ ಆದಷ್ಟು ನೀವೇನು ಮಾಡಬೇಕು, ಒಂದು ಗಂಟೆ ಬಳಿಕನೇ ನೀವು ಊಟ ಮಾಡಿ. ನೀವು ಗ್ರಹಣದ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಆಗಲಿ ಅಥವಾ ಎಡೆ ಹಾಕಲಿಕ್ಕೆ ಆಗಲಿ ಏನೂ ತೊಂದರೆ ಇಲ್ಲ. ಆದರೆ ನೀವು ಊಟವನ್ನು ಆದಷ್ಟು ಒಂದು ಗಂಟೆ ಬಳಿಕನೇ ನೀವು ಊಟ ಮಾಡಬೇಕು. ಹಿರಿಯರ ಪೂಜೆ ಯಾರೇ ಮಾಡಿದರೂ ಕೂಡ ಪೂಜೆ ಮಾಡಿದ್ದನ್ನು ತುಂಬ ಹೊತ್ತು ಬಿಡಬೇಡಿ, ಅಥವಾ ಇಡೀ ರಾತ್ರಿ ಬಿಟ್ಟುಬಿಟ್ಟು ಅದನ್ನು ಬೆಳಗ್ಗೆ ಎತ್ತಾಕ್ತಾರೆ ಕೆಲವರು. ಖಂಡಿತ ಅವಶ್ಯಕತೆ ಇಲ್ಲ. ಎರಡರಿಂದ ಮೂರು ಗಂಟೆ ಬಿಟ್ಟರೆ ಸಾಕು ನೀವು ಪೂಜಿಸಿರುವಂತಹದ್ದನ್ನು. ನೀವು ಆ ಪೂಜೆ ಮಾಡಿರುವಂತಹದ್ದನ್ನೆಲ್ಲ ತೆಗೆದಾದ ಮೇಲೆ ನೆಲವನ್ನು ಸ್ವಲ್ಪ ಗಂಜಿ ಹಾಕಿ ಒರೆಸ್ಕೋಬೇಕು, ಅದು ನಿಮಗೆ ಒಳ್ಳೆಯದು. ಅಂದರೆ ಎಲ್ಲರೂ ಹಿರಿಯರು ಒಳಗಡೆ ಬಂದಿರ್ತಾರಲ್ವ, ಮತ್ತೆ ನಾವು ಪೂಜೆ ಪುನಸ್ಕಾರ ಮಾಡ್ತೀವಿ, ಅದೇನೇ ಅಂಟು ಮುಂಟು ಇದ್ರೂ ನಾವು ಗಂಜಿ ಹಾಕಿ ನೆಲವನ್ನು ಒರೆಸ್ಕೋಬೇಕಾಗತ್ತೆ. ಎರಡರಿಂದ ಮೂರು ತಾಸು ಬಿಡಿ ಸಾಕಾಗುತ್ತೆ. ಇಲ್ಲ ನಿಮ್ಮ ಮನೆಯಲ್ಲಿ ಹೇಗೆ ನಡೆಸಿದ್ದೀರಾ ನೋಡಿ. ಆದಷ್ಟು ನನ್ನ ಅನುಭವ ಕೇಳೋದಾದರೆ ಆ ರಾತ್ರಿಯೆಲ್ಲ ಬಿಡಬಾರ್ದು. ಈಗ ಸಂಜೆ ಪೂಜೆದವ್ರು ಏನು ಮಾಡ್ತಾರೆ ಗೊತ್ತಾ, ಇಡೀ ರಾತ್ರಿ ಬಿಡ್ತಾರೆ. ಆ ರೀತಿ ಎಲ್ಲ ಮಾಡಬೇಡಿ. ಆದಷ್ಟು ನೀವು ರೈ ನೈಟ್ ಮಲ್ಕೋತಿರಲ್ವ, ಅಷ್ಟರೊಳಗಡೆ ಎತ್ತಿಟ್ಬಿಡಿ, ತೊಂದರೆ ಇಲ್ಲ. ಒಂದು ಮೂರು ಗಂಟೆ ಟೈಮ್ ಬಿಟ್ಟರೆ ಸಾಕು. ಇಡೀ ದಿವಸ ನಾವು ಮನೆಯಲ್ಲಿ ಬಿಟ್ಕೊಂಡು ಕೂತ್ಕೋಬೇಕು ಅಂತ ಏನೂ ಇಲ್ಲ ಪೂಜಿಸಿರುವಂತಹದ್ದನ್ನು. ಇನ್ನು ಸೋಮವಾರ ಬೆಳಗ್ಗೆ ಹೇಳದ್ನಲ್ವ, ಗ್ರಹಣ ಇರೋದ್ರಿಂದ ಎಲ್ಲ ಸ್ವಲ್ಪ ಮನೆಯೆಲ್ಲ ಗಂಜಿ ಹಾಕಿ ನೀಟಾಗಿ ಒರೆಸ್ಕೊಂಡು ನೀವು ವಾರ ಹೇಗೆ ಮಾಡ್ತೀರೋ ಆ ರೀತಿ ವಾರ ಮಾಡಬೇಕು. ಮನೆಯಲ್ಲಿರುವಂತಹ ಪ್ರತಿಯೊಬ್ಬರೂ ಸಹ ಗ್ರಹಣ ಕಳೆದಿರುತ್ತೆ, ತಲೆಗೆ ಸ್ನಾನ ಮಾಡಿಕೊಂಡು ದೇವರಿಗೆ ಒಂದು ನಮಸ್ಕಾರ ಮಾಡುವಂತಹದ್ದನ್ನು ಮಾಡಿ. ಇದಿಷ್ಟು ಭಾನುವಾರದ ಮಹಾಲಯ ಅಮಾವಾಸ್ಯೆ ಜೊತೆಗೆ ಗ್ರಹಣಕ್ಕೆ ಸಂಬಂಧಿಸಿದಂತೆ ನಿಮಗೆ ಡೀಟೇಲ್ಸು ನೋಡಿ. ನಾನು ವಿಡಿಯೋ ಹಾಕಿದ್ರೂ ಕೇಳ್ತಾನೇ ಇದ್ದೀರ ಕೆಲವರೆಲ್ಲ, ಗುರುವಾರ ನಾನ್ ವೆಜ್ ಮಾಡ್ತೀವಿ, ಎಡೆ ಹಾಕ್ತೀವಿ, ನಾವು ಊಟ ಮಾಡಬಹುದಾ ನಾನ್ ವೆಜ್ ಅಂತಂದು. ನೀವು ಒಂದು ಸಾರ್ತಿ ರಾಯರ ಫೋಟೋ ಇಟ್ಟು ನಿಮ್ಮ ಮನೆಯಲ್ಲಿ ರಾಯರನ್ನ ಪೂಜಿಸೋದಕ್ಕೆ ಹಿಡಿದಿದ್ರೆ ನೀವು ನಿಮ್ಮ ಉಸಿರಿರೋ ತನಕ ನಾನ್ ವೆಜ್ಜನ್ನು ಗುರುವಾರ ತಿನ್ನಲಿಕ್ಕೆ ಖಂಡಿತ ಬರೋದಿಲ್ಲ. ಮತ್ತು ಏನು ಮಾಡಬಹುದು, ಸ್ವೀಟ್ ಮಾಡ್ಕೊಳ್ಳಿ. ನಾನ್ ವೆಜ್ಜನ್ನು ಗುರುವಾರ ಮಾಡೋದ್ರಿಂದ ನಾನ್ ವೆಜ್ ಬೇಡ, ಹಾಗಂತ ಹಿರಿಯರ ಎಡೆ ತಿಂದಲೇ ಇರಬಾರ್ದು. ನೀವು ಸ್ವೀಟನ್ನು ಮಾಡಿಕೊಂಡು, ಅಂದರೆ ಏನಾದರೂ ಪಾಯಸನೋ ಒಬ್ಬಟ್ಟೋ ಆ ಥರದ್ದು ಏನಾದರೂ ಮಾಡಿಕೊಂಡು ಅವ್ರ ಹೆಸರು ಹೇಳಿ ಊಟ ಮಾಡಿ. ಅವತ್ತಿನ ದಿವಸ ಗುರುವಾರ ನಾನ್ ವೆಜ್ಜನ್ನು ತಿನ್ನಬೇಡಿ. ಮನೆಯಲ್ಲಿ ಮಾಡಬಹುದು ಹಬ್ಬ, ಹಿಂದಿಂದ ನಡ್ಸ್ಕೊಂಡು ಬಂದಿದ್ರೆ ಮಾಡಲೇಬೇಕು, ಗುರುವಾರನೇ ಮಾಡಬೇಕು. ಅವತ್ತಿನ ದಿವಸ ನಾನ್ ವೆಜ್ ಮಾಡಿದ್ರೂ ಕೂಡ ಏನೂ ತೊಂದರೆ ಇಲ್ಲ. ಯಾಕೆಂದರೆ ಯಾವ ದೈವವೂ ನೀವು ಹಿರಿಯರ ಕಾರ್ಯ ಮಾಡಬೇಡಿ, ನಿಲ್ಲಿಸಿ ಅಂತ ಹೇಳಿ ಹೇಳೋದಿಲ್ಲ. ಅದು ಶ್ರೇಯಸ್ಸಲ್ಲ ಮನೆಗೆ. ಗುರುವಾರನೇ ಮಾಡಿ. ನೀವು ನಡ್ಸ್ಕೊಂಡು ಬಂದಿದ್ದರೆ ಅವತ್ತಿನಿಂದ ಗುರುವಾರ ಮಾಡಿ. ಅದರ ಜೊತೆಲಿ ನಾನು ಹೇಳಿದ್ನಲ್ಲ, ನೀವು ಸಿಹಿ ಊಟ ಮಾಡಿ, ಖಾರ ತಿನ್ನಲಿಕ್ಕೆ ಅಂದರೆ ನಾನ್ ವೆಜ್ ಎಲ್ಲ ತಿನ್ನಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇನ್ನು ನೆಕ್ಸ್ಟು ನವರಾತ್ರಿ ಪೂಜೆ ಕಳಸ ಸ್ಥಾಪನೆಯಿಂದ ಹಿಡಿದು ಹೇಗೆ ನವರಾತ್ರಿ ಪೂಜೆಯನ್ನು ಸರಳವಾಗಿ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಮಾಡಿ ನವರಾತ್ರಿ ಪೂಜೆ ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಸಹ ನಮಸ್ಕಾರ.